ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಾವೆಲ್ಲರೂ ಒಂದು ನ್ಯೂಸ್ ಅನ್ನು ಕೇಳಿದ್ದೇವೆ. ಟಿ ಸಿ ಎಸ್ ನ ಉದ್ಯೋಗಿಯೊಬ್ಬ ಪುಣೆಯ ಟಿ ಸಿ ಎಸ್ ಆಫೀಸ್ ಹೊರಗಡೆ ಚಾಪೆ ಹಾಕಿ ಕಂಬಳಿ ಹೊದ್ದು ಮಲಗಿದ್ದಾನೆ. ಅದೊಂದು ಪ್ರೊಟೆಸ್ಟ್ ರೀತಿಯಲ್ಲಿ, ಅಂದ್ರೆ ಅವನಿಗೆ ಬರಬೇಕಾಗಿರುವಂತಹ ಯಾವುದೋ ಒಂದು ಫೈನಾನ್ಸ್ ಅದು ಸೆಟ್ಲ್ ಆಗ್ಲಿಲ್ಲ. ಹಾಗೆ ಇನ್ನೊಂದು ನ್ಯೂಸ್ ನಮಗೆಲ್ಲರಿಗೂ ಗೊತ್ತಿರುವಂತೆ ಟಿ ಸಿ ಎಸ್ ನ ಸುಮಾರು ಹನ್ನೆರಡು ಸಾವಿರದಷ್ಟು ಉದ್ಯೋಗಿಗಳು ತಮ್ಮ ಕೆಲಸವನ್ನು ಕಳೆದುಕೊಂಡರು ರೀಸೆಂಟ್. ಉದ್ಯೋಗ ಜಗತ್ತಿನಲ್ಲಿ ಟಿ ಸಿ ಎಸ್ ಬಗ್ಗೆ ಒಂದು ಮಾತಿದೆ, ಅದು ಒಂದು ಪ್ರೈವೇಟ್ ಸೆಕ್ಟರ್ ನ ಗವರ್ಮೆಂಟ್ ಕಂಪನಿ ಅಂತ. ಅಂದ್ರೆ ಅಲ್ಲಿ ಒಂದು ಜಾಬ್ ಸೆಕ್ಯೂರಿಟಿ ತುಂಬಾ ಜಾಸ್ತಿ ಇತ್ತು ಟಿ ಸಿ ಎಸ್ ನಲ್ಲಿ. ಬಟ್ ಅಂಥ ಕಂಪನಿಯಲ್ಲಿಯೇ ಇಂಥ ಪರಿಸ್ಥಿತಿ ಬರ್ತಾ ಇದೆ ಅಂದ್ರೆ ಅದು ಒಂದು ನೈಜತೆಗೆ ಹಿಡಿದ ಒಂದು ಕನ್ನಡಿ ಅಂತ ಹೇಳ್ಬೋದು. ಹಿಂದಿನ ಒಂದೆರಡು ವಿಡಿಯೋಗಳಲ್ಲಿ ಪ್ರಸ್ತುತ I T ಜಗತ್ತಿನಲ್ಲಿ ಆಗುತ್ತಿರುವಂತಹ ಮಹತ್ವದ ಬದಲಾವಣೆಗಳು, ಹಾಗೆ ಫ್ಯೂಚರ್, ಮುಂದೆ ಫ್ಯೂಚರ್ ಅಲ್ಲಿ ಏನೆಲ್ಲ ಪಾಸಿಬಿಲಿಟೀಸ್ ಇದೆ ಅದರ ಬಗ್ಗೆ ನಾವು ಸ್ವಲ್ಪ ಮಾತಾಡಿಕೊಂಡು ಬಂದೆವು. ಸ್ನೇಹಿತರೆ ನಮಸ್ಕಾರ. ಭಾರತದ I T ಉದ್ಯಮದ ಅಧಪತನ ಆರಂಭವಾಗಿದೆಯಾ? ಐ ಟಿಯಲ್ಲಿ Major job cuts ಆಗ್ತಾ ಇದೆಯಾ? ಮುಂದಿನ ಎರಡರಿಂದ ಐದು ವರ್ಷಗಳಲ್ಲಿ ಸುಮಾರು ಮೂವತ್ತರಿಂದ ಐವತ್ತು ಶೇಕಡ I T ಉದ್ಯೋಗಗಳ ಕಡಿತದ ಸಾಧ್ಯತೆ ಇದೆಯಾ? ನಾನು ಈ ವಿಷಯಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಏನಕ್ಕೆ ನಾನು ಹೇಳ್ತಾ ಇದ್ದೇನೆ, ಹಾಗೆ ಇದರ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ ಅಂದ್ರೆ ಅದರ ಉದ್ದೇಶ ಇಷ್ಟೇ. ಆ, ನಾವು ಆದಷ್ಟು ಬೇಗ ಏನು ಸತ್ಯ ಆಗ್ತಾ ಇದೆ I T ಜಗತ್ತಿನಲ್ಲಿ ಅದರ ಬಗ್ಗೆ ಎಷ್ಟು ಬೇಗ ನಾವು ಆಕ್ಸೆಪ್ಟ್ ಮಾಡ್ತೇವೆ ಅಷ್ಟು ಒಳ್ಳೆಯದು. ಯಾಕೆ ನಾನು ಒಂದು ಈ I T ಜಗತ್ತಿನಲ್ಲಿ ಒಂದು ಎರಡು ದಶಕಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ದೇನೆ, ಹಾಗೆ ಬಹಳಷ್ಟು ಡೈನಾಮಿಕ್ಸ್ ಚೇಂಜಸ್ ತುಂಬಾ ನೋಡಿದ್ದೆ ನಾನು. ಸೊ ಅದನ್ನು ನನ್ನ ಒಂದು ಅನುಭವವನ್ನು ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಹಾಗೆ ಈ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಈಗ ನಾವು ಒಂದು ಟ್ರಾನ್ಸಿಷನ್ ಫೇಸ್ ಅಲ್ಲಿ ಇದ್ದೇವೆ. ಅದು ಟೆಕ್ನಾಲಜಿ ಆಗಿರ್ಬೋದು ಅಥವಾ ಈ ಬಿಸ್ನೆಸ್ ಡೈನಾಮಿಕ್ಸ್, ಅದು ಕಂಪ್ಲೀಟ್ಲಿ ಚೇಂಜ್ ಆಗಿದೆ ಆ, ಈ ಲಾಸ್ಟ್ ಕೆಲವು ವರ್ಷಗಳಲ್ಲಿ. ಈ ಬದಲಾಗುತ್ತಿರುವ ವಿದ್ಯಮಾನಗಳಿಗೆ ಸ್ಪಂದಿಸಬೇಕಾದ್ರೆ ನಮ್ಮ ಮೊದಲ ಹೆಜ್ಜೆ ಅಂದ್ರೆ ಅದನ್ನು ಒಪ್ಪಿಕೊಳ್ಳೋದು, ಅಕ್ಸೆಪ್ಟ್ ಮಾಡೋದು. ಎಷ್ಟು ಬೇಗ ನಾವು ಅಕ್ಸೆಪ್ಟ್ ಮಾಡ್ತೇವೆ ಅಷ್ಟು ಒಳ್ಳೆಯದು. ಮುಕ್ತ ಮನಸ್ಸಿನಿಂದ ಈ ಹೊಸ ಆಯಾಮಗಳಿಗೆ ನಮ್ಮನ್ನು ನಾವು ತೆರೆದುಕೊಳ್ಳೋದು, ಹಾಗೆ ಈ ಹೊಸ ಅವಕಾಶಗಳು, ಯಾವುದೇ ಒಂದು ಆಪರ್ಚುನಿಟೀಸ್ಗಳು ಅದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋದು ಹಾಗೂ ಅದಕ್ಕೆ ನಾವು ಹೇಗೆ ಪಾಸಿಟಿವ್ ಆಗಿ ಸ್ಪಂದಿಸ್ತೇವೆ ಅದು ಬಹಳ ಮುಖ್ಯ. ಹಾಗೆ ಇಂತಹ ಬಹಳಷ್ಟು ವಿಷಯಗಳನ್ನು ಈ ಚಾನೆಲ್ ಅಲ್ಲಿ ಡಿಸ್ಕಸ್ ಮಾಡುವ ಮುಂದಿನ ವಿಡಿಯೋಗಳಲ್ಲಿ. ದಯವಿಟ್ಟು ವಿಡಿಯೋಗಳನ್ನು ನೋಡಿ. ಚಾನೆಲ್ ನೀವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.